ಎಲ್ಲ ಮಾಡಬಾರ್ದಪ್ಪ, ಎಲ್ಲ ಮಾಡಬಾರ್ದಪ್ಪ.
ಸಮಸ್ಯೆ ಇರೋದು ಯಾಕಂದರೆ ನಾವು ಮೊನ್ನೆ ಜನಸ್ಪಂದನದಲ್ಲಿ ಒತ್ತುವರಿ ಆಗಿರೋರ ಬಗ್ಗೆ ಕೊಟ್ಟಿದ್ವಿ. ಅದ್ರ ಬಗ್ಗೆ ನಾನು ಟೀಕೆ ಮಾಡಲ್ಲ, ಅದನ್ನು ನೀವು ಮಾಡ್ತೀರ ಅಂತ. ಇಲ್ಲಿ ನೀವು ಬರೋಕ್ಕೆ ಮುಂಚೆ 2016ರಲ್ಲಿ ಚೆನ್ನೈ ಕಾರಿಡಾರ್ಗೆ ಭೂ ಸ್ವಾಧೀನ ಆಗಿದೆ. 2016ರಲ್ಲಿ ಚೆನ್ನೈ ಕಾರಿಡಾರ್ಗೆ ಭೂ ಸ್ವಾಧೀನ ಆಗಿದೆ. ಅದರಲ್ಲಿ ಕೆಲವರಿಗೆ ನಮ್ಮ ಗ್ರೇಡ್ 2 ಅವರಿದ್ದಾಗ ಅದನ್ನು ವರದಿ ಹಾಕಿ 11 ಜನಕ್ಕೆ 6 ಕೋಟಿ ರೂಪಾಯಿ ಪರಿಹಾರ ಸಿಗಿದೆ ಅನ್ನೋರು ಪರಿಹಾರ ಕೊಟ್ಟಿರೋ ರೈತರು ಇದ್ದಾರೆ. ಅದನ್ನು ನಾವು ಒಪ್ಕೊಂಡು ಅದರಲ್ಲಿ ಏತ್ರಳ್ಳಿ ಸರ್ವೆ ನಂಬರ್ 34 ನೀವೇನು ಮೊನ್ನೆ ಹೋಗಿದ್ರಿ,
ಇಲ್ಲ,
ಮೊನ್ನೆ ಅವ್ರು ಕೇಳಿದ್ರೆ ಹೋಗಿದ್ರು ಅಂತೇಳಿ ಹೇಳಿದ್ರು.
ಅಂದ್ರೆ ಬಂದಿದೆ, ಬಟ್ ಸ್ಪೆಸಿಫಿಕ್ ಸ್ಪಾಟು ಇದು
ಫಾದರ್ ಅಲ್ಲಿ 200ರಿಂದ 300 ಎಕರೆ ಗೋಮಾಳ ಇದೆ. ಅದನ್ನೆಲ್ಲ ಸರ್ವೆ ಮಾಡಬೇಕಾದ್ರೆ ಅದು ಆಗಲ್ಲ. ಅದು ಬೇರೆ, ಇವಾಗ ರಸ್ತೆಗೆ ಏನಾಗಿದೆ ಅದು ರಾಷ್ಟ್ರಪತಿ ಅಂತೇಳಿ ಹೆಸರು ಬಂದಿದೆ, ಪಾಣಿಯಲ್ಲಿ ರಾಷ್ಟ್ರಪತಿ ಅಂತ ಹೇಳಿ ಬಂದಿದೆ. ನಾವು ಇದು ಒಂದು ದಿನ ಎರಡು ದಿನ ಆಗಿದ್ರೆ ನಾವು ಕೇಳ್ತಾರೆ ಏನು ಗೊತ್ತಾ, ಬೆಂಗಳೂರು ಕೊಳತೂರಿಂದ ಕೊಳತೂರು, ಹೊಸಕೋಟೆ, ಮಾಲೂರು ವ್ಯಾಪ್ತಿಯಲ್ಲಿ ಏನಿದೆ ಆ ವ್ಯಾಪ್ತಿಯಲ್ಲಿ ಬಂಗಾರಪೇಟೆ KGF ಅಲ್ಲಿ ವರದಿ ಕೇಳ್ತಾರೆ ಅಂತ. ಆದರೆ ಗಡಿ ಭಾಗದ Mulbagal ಮಾತ್ರ ಟಾರ್ಗೆಟ್ ಮಾಡಿದ್ದಾರೆ. ಅದು ಯಾಕೆ ಟಾರ್ಗೆಟ್ ಮಾಡಿದ್ದಾರೆ ಗೊತ್ತಿಲ್ಲ. ವಿಶೇಷ ಭೂಸ್ವಾಧೀನ ಅಧಿಕಾರಿ ಕೋಲಾರಲ್ಲಿ ಅವರು ನಿಮ್ಗೆ ವರದಿ ಕಳಿಸ್ತಾರೆ, ಈ ರೈತರಲ್ಲಿ ಇದ್ದಾರಾ ಇಲ್ಲ. ಇವರು 2000 ಅವರು ತಾತನಿಗೆ 1985 65ರಿಂದ ಆಗಿದೆ ಅವರು. ಅದಾಗಿದೆ 85 ಗಂಟೆ ಪಾಣಿನೂ ಬಂದಿದೆ, ಹಳೆಯ ಕೈ ಬರಹ ಪಾಣಿನೂ ಬಂದಿದೆ. ಆಮೇಲೆ ಏನಾಯ್ತು ಅಂತೇಳಿ ಗೊತ್ತಿಲ್ಲ, ಅದು ಯಾಕೆ ಆಗಿದೆ ಅಂತೇಳಿ ನಾನು ವರದಿನೂ ಕೇಳಿದ್ದೀನಿ, ಮಾಹಿತಿ ಹಕ್ಕನ್ನು ಕೇಳಿದ್ದೀನಿ. ಇಲ್ಲಿ ನಮ್ಮ ತಾಲೂಕು ಇದರಲ್ಲಿ ದಾಖಲೆ ವಿಭಾಗ ಅದು ಇದುವರೆಗೂ ಅದು ಕೊಟ್ಟಿಲ್ಲ. ಆಮೇಲೆ ಶ್ರೀನಿವಾಸನ್ ಏನಂದ್ರೆ, ಸರ್ ಎಲ್ಲ ಆಗೋಯ್ತು, ಇನ್ನೇನು ಸಾಹೇಬ್ರದ್ದು ಫೈನಲ್ ಆಗುತ್ತು, ಎಲ್ಲ ವರದಿ ಹಾಕ್ಕೊಂಡು ವರದಿಯಲ್ಲಿ ಕಾಮಗಾರಿ ನಡೆದಿರೋ ಬಗ್ಗೆ ಅಂದರೆ ಎಷ್ಟು ಹೋಗಿದೆ ಅಮೌಂಟ್ ಜಮೀನು ಕೊಟ್ಟಿದ್ದಾರೆ. ಬಟ್ ಅವ್ರೇನು ಹೇಳಿದ್ದಾರೆ ಅಂದರೆ ವಿಶೇಷ ಹೇಳಿದ್ದು 34ರಲ್ಲಿ ಎಷ್ಟು ಹೋಗಿದೆ, ಅವ್ರದ್ದು ಎಷ್ಟು ಹೋಗಿದೆ, ಅವ್ರ ತಾತನೂ ಇಲ್ಲ ಅವ್ರ ಅಪ್ಪನೂ ಇಲ್ಲ, ಇಬ್ರು ತೀರ್ಕೊಂಡಿದ್ದಾರೆ.
ಹೋಗಿದೆ.
ಆ ವರದಿ ಅವರು ಅಕ್ಸೆಪ್ಟ್ ಮಾಡಿ ಎಷ್ಟು ಚದರ ಕಿಲೋಮೀಟರ್ ಹೋಗಿದೆ ಅಂತ ಅವ್ರು ಕೇಳ್ತಾ ಇದ್ದಾರೆ. ಕೊಂಡಪ್ಪನವ್ರಿಗೆಲ್ಲ ಗೊತ್ತು. ಆಯ್ತು, ನಾನು ಸಾಹೇಬ್ರ ಹತ್ರ ಮಾತಾಡಿ ಇದು ಮಾಡ್ಕೊಡ್ತೀನಿ ಅಂತ ಹೇಳಿ ಇದುವರೆಗೂ ಇಲ್ಲ, ಎಲ್ಲ ಇದೆ, ಎಲ್ಲರ ಶ್ರೀನಿವಾಸ ಅವ್ರಿಗೆ ಇದೆ. ಶ್ರೀನಿವಾಸ ಅವ್ರಿಗೆ 50 ಲೆಟರ್ ಕೊಟ್ಟಿದ್ದೀನಿ. ನಿನ್ನೆ ಮನೆ ಏನು ಹೇಳಿದ್ರೆ, ಅಣ್ಣ ಎಲ್ಲ ಆಗೋಯ್ತು, ಸಾಹೇಬ್ರು ಏನೋ ಎಲ್ಲೋ ಹೋಗಿದ್ದಾರೆ, ಈಗ ಬರ್ತಾನೆ ನಿಮ್ಮದು ಫೈನಲ್ ಮಾಡಿಬಿಟ್ಟು ಕಳಿಸ್ಕೊಡ್ತೀನಿ. ಅದನ್ನು ಕೇಳಿ ಅವ್ರು ಎಷ್ಟು ದಿನಕ್ಕೆ ಕಾಯ್ತಾ ಇದ್ದಾರೆ ಕೇಳಿ. ಅಲ್ಲ, ಮೊನ್ನೆ ಹೋಗಿದ್ದು, ಇದು ಹೋದ್ಮೇಲೆ ಅವ್ರು ಏನು ಹೇಳಿದ್ರಂದ್ರೆ, ನಮಗೆ ಸಂಕ್ಷಿಪ್ತ ವರದಿ ಬೇಕಿಲ್ಲಿ ನೋಡಿ, ಇಲ್ಲಿ ಹಾಕಿದ್ದಾರೆ ಇಲ್ಲಿ ಎಷ್ಟು ಅಂದ್ರೆ ಎಷ್ಟು ಚದರ ಮೀಟರ್ ಹೋಗಿದೆ, ಮತ್ತೆ ವೆಂಕಟೇಶಪ್ಪ ಅವರದು ವೆಂಕಟಪ್ಪ ಎಷ್ಟು ಹೋಗಿದೆ.
ವಿಚಾರ ಏನು?
ಅದೇ ಉಳಿಕೆ ಜಮೀನು ಇವಾಗ 1 ಎಕರೆಯಲ್ಲಿ 35 ಗುಂಟೆ ಹೊರಟೋಗಿತ್ತು. ಇನ್ನು ಉಳಿದಿರೋದನ್ನು 5 ಗುಂಟೆ. 5 ಗುಂಟೆಯಲ್ಲಿ ಯಾರು ವಾರಸುದಾರರು? ಅದಕ್ಕೆ ಯಾರು ಇದ್ರಲ್ಲಿ ಇದ್ದಾರೆ?
ಆಯ್ತು ಆಯ್ತು, ಈ ಜಮೀನಲ್ಲಿ ಅನುಭವ ಇರೋದು ನೀವು ಮಾಡ್ಬೇಕಾದ್ರೆ ADL ಇರ್ತಾರೆ.
ಅದು ಸರ್ವೆ ಮಾಡೋಕ್ಕಾಗಲ್ಲ ಸರ್. ಆಲ್ರೆಡಿ ಸರ್ವೆಗೆ ನಾವು ಬರ್ದಿದ್ವಿ, ಅಲ್ಲಿ DC ಕಡೆಯಿಂದ ಮಾಡಿಸಿ ಹೋಗಿದ್ವಿ. ಅದು 300 ಎಕರೆ ಇರೋದು. 300 ಎಕರೆಯಲ್ಲಿ ಕಲ್ಲು ಸಿಗ್ತಾ ಇಲ್ಲ, ಅದು ಇದೆಲ್ಲ ಅದೆಲ್ಲ ಮಾಡಬೇಕಾದ್ರೆ ಇನ್ನು ಒಂದು ವರ್ಷ ಬೇಕಾ? ಮಾಡೋಕ್ಕೆ ಆಗಲ್ಲ. ಅದು ಪಿ ನಂಬರ್ ಅಲ್ಲ, ಎಲ್ಲ ಪಿ ನಂಬರೇ,
ಆಯ್ತು, ಅವ್ರು ಹಂಗೆ ರಿಪೋರ್ಟ್ ಕೊಡ್ಲಿ.
ಪಿ ನಂಬರೇ ಅದು.
ನಂಬರ್ ಮಾತಾಡ್ತಾರೆ.
ಆಕ್ಚುಲಿ ವರದಿನ ತಗೊಂಡಂಗಿಲ್ಲ ಅವರು, SLO ತಗೊಂಡಂಗೆ ಇಲ್ಲ.
ಯಾರು ಇವರು SLA?
ಅದು ಅಲ್ಲಿ ಗಲಾಟೆ ಮಾಡ್ತಾನೆ ಇದ್ದೀವಿ.
ನೀವು ಅಲ್ಲಿ ವಿಚಾರ ಮಾಡ್ಬೇಕಲ್ಲ.
ಅವರೆಲ್ಲ ತಹಶೀಲ್ದಾರ್ ವರದಿ ಕೊಡೋಕೆ ನಾವು ಕೊಡಲ್ಲ, ನಾವು ವರದಿ ಕೊಡಲ್ಲ.
ತಹಶೀಲ್ದಾರ್ ವರದಿ ಕೊಟ್ಟಾಗ ಅದಕ್ಕೆ ಏನ್ ಬೇಕಂತ.
ಅದೇ ಅವರು ಅನುಭವದ ಎಷ್ಟಿದ್ದಾರೆ ಕೊಡ್ರಿ. ನಾನೆಲ್ಲ ಅವ್ರ ಹತ್ರ ಕಟ್ತಾ ಇರ್ತೇವೆ. ಮೊದಲು ಅದು ಭೂ ಸ್ವಾಧೀನ ಮಾಡ್ಕೊಂಡಿರೋರು, ಮರಗಿಡ ಕಡಿದಿರೋದವರು ಎಲ್ಲ ಅವರು.
ಆಯ್ತು, ಓಕೆ. ಆಯಮ್ಮ ದೂರ ಮಾಡ್ಕೊಂಡು ಈಗ ಹೊಸದಾಗಿ ಬಂದಿದ್ದಾರೆ, ಹೆಂಗೆ ಮಾಡ್ತಾರೆ ಶ್ರೀನಿವಾಸ ನಾನು ಅವ್ರು ಹೆಂಗೆ ಮಾಡ್ತಾರೆ. ನಾನು ನಮ್ಮ ಜೊತೆ ಬೇರೆ ಯಾರು ಇಲ್ಲ, ಅದು ಇನ್ನೂ ಯಾರೋ ನಮ್ಮ ರೈತರು
ಇಲ್ಲ ಸತೀಶ್ ರಾಜ್ ಅವ್ರು ಅವ್ರ ಬಾಬು ವರದಿನೂ ಕೊಟ್ಟಿದ್ದಾರೆ.
ಅಲ್ಲ, ನಾನು ಸ್ಪಾಟ್ ನೋಡ್ಬೇಕಲ್ಲ.
ಅದರಲ್ಲೇ ನಾವು ಯಾವ ರೂಲಲ್ಲಿ ಇದು ಮಾಡ್ಕೊಂಡಿದ್ದಿಲ್ಲ.
ಅಲ್ಲ, ಏನ್ ಮಾಡ್ತೀರಿ ಅಂತ ನಂಗೆ ಗೊತ್ತಿದೆ, ನಿಮ್ಮ ಬಗ್ಗೆ ಪೇಪರ್ ಬರ್ತಾರೆ. ಈಗ ನಾವು ಈ ತಾಲೂಕು ಸ್ಪಾಟ್ ನಾನು ಹೋಗ್ತೀನಿ.
ಈಗ ಮೊದಲು ಹಾಕಿದ್ದಾರೆ ಈ ರಿಪೋರ್ಟ್ ಅಲ್ಲ, ಮೊದಲು ಇವರು ರಿಪೋರ್ಟ್ ಹಾಕಿ ಅವ್ರ ಪರಿಹಾರನೂ ಕೊಟ್ಟಿದ್ದಾರೆ.
ಮೊದಲು ತಗೊಂಡು
ನಾವು ಫೈನಲ್ ಕೇಳ್ತಾ ಇರೋದೇನು, ಅವ್ರು ಏತ್ರಲ್ಲಿ 2 ಸರ್ವೆ ನಂಬರ್ ನಿಮ್ಗೆ ಮಿಕ್ಕಿದ ಅಮೌಂಟ್ ಎಲ್ಲ ಬಿಡುಗಡೆ ಮಾಡಿ. ಅದ್ರಲ್ಲಿ ಇನ್ನೊಂದು ಏನ್ ಮಾಡಿದಾರೆ ಅಂದ್ರೆ ಅದ್ಲು ಬದ್ಲು ಮಾಡಾಕ್ತಾರೆ. ನನ್ನ ಹೆಸರೇ ಜಮೀನಿದೆ, ನಿಮ್ಗೆ ಪರಿಹಾರ ಕೊಡಬೇಕು, ನಿಮ್ಮ ಪ್ರತಿಯೊಂದಕ್ಕೂ ವರದಿ ಕೇಳ್ತಾ ಇರೋದು. ಇಲ್ಲಿ ಬೇರೆ ಮಾಲೂರು ಕಾರ್ಯಲ್ಲಿ ಎಲ್ಲಿ ವರದಿ ಕೇಳ್ತಾ ಇಲ್ಲ. ಇವಾಗ ಜಮೀನು ರೋಡ್ ಹೋಗಿರೋದು ಇಲ್ಲಿ, ಆ ಜಮೀನು ಇರೋದು ಸುಮಾರು ಅಂದ್ರೆ ಅಲ್ಲಿ IP ಇಂದ ಆ ಕಡೆ, ಅದಕ್ಕೆಲ್ಲ ಪರಿಹಾರ ಕೊಡ್ತಾರೆ. ನಿಜವಾದ ರೈತರಿಗೆ ಕೊಡ್ತಾರೆ.
ನೀವು ಅಲ್ಲೇ ವಿಚಾರ ಮಾಡ್ಬೇಕು ತಾನೆ.
ಅಲ್ಲಿ ಗಲಾಟೆ ಮಾಡ್ತಾ ಇದೀವಿ. ಅವ್ರೇನ ನಾವು ತಹಶೀಲ್ದಾರ್ ಕಳ್ಸಿದೀವಿ, ಆ ವರದಿ ಬರ್ಲಿ, ಬೇಕಾದ್ರೆ ಅವ್ರ ನಂಬರ್ ಕೊಡ್ತೀವಿ, ಫೋನ್ ಮಾಡಿ. ಅಲ್ಲಿ ಮೇಡಮ್ ಅಂತಿದ್ದಾರೆ ಒಬ್ರು, ಮಯೂರ ಮಲ್ಲಿ ಅಂತೇಳಿ, ಎಲ್ಲ ಅಯ್ಯಮ್ಮನೆ ನೋಡ್ಕೊಳ್ಳೋದು ಇಲ್ಲಿ. ಅಯ್ಯಮ್ಮನಿಗೆ ಫೋನ್ ಮಾಡಿ, ಏನಮ್ಮ ಈ ತರ ಅಂತ ಕರೆದ, ಅವ್ರು ಇಲ್ಲಿ ಬಂದ ಗಲಾಟೆ ಮಾಡ್ತಾ ಇದಾರೆ ನಿಮ್ಗೆ, ಇಲ್ಲ ಅಂದ್ರೆ ಅವರು ಬಂದ್ಬಿಡ್ಲಿ, ಜಂಟಿ ಸರ್ವೆ ಮಾಡ್ಬೇಡ. ಜಂಟಿ ಸರ್ವೆ ಮಾಡ್ಬಿಟ್ಟು ಮುಗೀತಲ್ಲ, ಅವರೇ ಕಣ್ಣಾರ ಇರ್ತಾರಲ್ಲ ಅವರು.
ಓಕೆ, ಆಯ್ತು. 102 ಡೇಸ್ ಸ್ಪಾಟ್ ಮಾಡಿ ನಿಮಗೂ ಕಮ್ಯುನಿಕೇಟ್ ಮಾಡಿ ನಾವು
ಅದೊಂದು. ಮತ್ತೆ ರೋಡ್ಗಳು ಎಲ್ಲಪ್ಪ ಈ ಥರ.
ಅಂದ್ರೆ ಈ ನೆಪ ಹೇಳ್ಕೊಂಡು 10 ದಿನದಿಂದ ಹೀಗೆ ಬೆಳಗ್ಗೆ.
ಅವರಿಬ್ಬರು ನಮ್ಗೆ ಹೇಳಿದ್ರು, RI ನೋಡ್ಕೊಂಡ್ ಬಂದಿದ್ದಾರೆ ಸ್ಪಾಟು. ಅವರು ಕಲ್ಕೋತೇನೆ.
ಇಲ್ಲಪ್ಪ, ಈಗ ಇದೆಲ್ಲ ಮಾಡಿ DC ಅವರು ಹೋದ್ರೆ ಅಲ್ಲಿ ಯಾರೋ ಬೇರೆಯವರು ಒತ್ತುವರಿ ಮಾಡ್ಕೊಂಡವ್ರೆ. ಅದು ನಕ್ಷೆಯಲ್ಲಿದೆ, ನಕ್ಷೆಯಲ್ಲೆಲ್ಲ ಬೇಡ ನಮಗೆ, ಪಕ್ಕ ನಕ್ಷೆಯಲ್ಲಿದೆ.
ಆಯ್ತು, ನಾನು ಹೇಳ್ತೀನಿ
ಇದು ಅವ್ರಿಗೆ ಸಂಬಂಧಪಟ್ಟಿದ್ದು.
ಯಾರನ್ನು ಕರೆಸಿ
RI RI ಹೋಗ್ತಾರೆ.
xerox ಕೊಡೋದು. ಆಯ್ತು, ನಮ್ಗೆ ಒಂದು ಏನು
ಅದೆಲ್ಲ ತಗೊಳ್ಳಿ.
ಇನ್ನೊಂದು ಪಿ ಕುರುಬರಳ್ಳಿಯಲ್ಲಿ ನಿರಂತರವಾಗಿ 3 ವರ್ಷ ನಾವು ಹೋರಾಟ ಮಾಡಿ ಕುರುಗಾಯಿಗಳಿಗೆ ಅಂತೇಳಿ 65 ಎಕರೆ ಗೋಮಾಳನ್ನು ಮೀಸಲಿಟ್ಟಿದ್ವಿ. ಅದೇ ರಾಶಿ ಇವರು ಪ್ರವೀಣ್ ಅಂತೇಳಿ ದಂಡಾಧಿಕಾರಿಗಳಿದ್ದಾರೆ, ಬೋರ್ಡ್ ಕೂಡ ಹಾಕಿದ್ದಾರೆ. ಆ 65 ಎಕರೆ ಈಗ ಭೂಗರ್ಭ ಖನಿಜಗಳು ತಲಾಟಿಗಳು ನಮ್ಗೆ ಮಂಜೂರು ಮಾಡಬೇಕು, ನಮ್ಗೆ ಮಂಜೂರು ಮಾಡಬೇಕು ಅಂತ ಮಾತು. ಒಂದ್ಸರಿ ನೀವು ಯಾವಾಗ ಅದು ಆಲ್ರೆಡಿ ಬೋರ್ಡ್ ಕೂಡ ಹಾಕಿದ್ದಾರೆ. ಸರ್ವೆ ನಂಬರ್ 36 ಮತ್ತು 37ರಲ್ಲಿ 65 ಎಕರೆ ಗೋಮಾಳನ್ನು ಕುರಿಗಾಯಿಗಳಿಗೆ ಮೀಸಲಿಟ್ಟಿದ್ದೀವಿ. ಯಾವುದೇ ಕಾರಣಕ್ಕೂ ಅದನ್ನು ಯಾರಿಗೂ ಮಂಜೂರು ಮಾಡಬಾರ್ದು ಅಂತ ಹೇಳಿ ಅದು ಬೋರ್ಡ್ ಕೂಡ ಹಾಕಿದ್ದಾರೆ. ಒಂದ್ಸರಿ ನೀವು ಸರ್ಕಾರಿ ಜಮೀನು ವಿರೋಧಿ ಸುಮಾರು 10,000 ಕುರಿ ಇದೆ. 10,000 ಕುರಿ ಗಾಯಿಗಳ ಒಂದು ಇದಕ್ಕೋಸ್ಕರ ಆ ಒಂದು 65 ಎಕರೆನ ಮೊನ್ನೆ ಜಿಲ್ಲಾಧಿಕಾರಿ ಮತ್ತು ನೀವು ಚರ್ಚೆ ಮಾಡಿ, ನೀವು ನಿಮ್ಮ ಅಫಿಷಿಯಲ್ ಆ ಗೋಮಾಳನ ಕುರಿಗಾಯಿಗೆ ಮೀಸಲಿಡ್ಬೇಕಂತೆಲ್ಲ ಪಾಣಿಯಲ್ಲಿ ಮನವಿ ಮಾಡಬೇಕು. ತುಂಬಾ ಇದಾಗ್ತದೆ. ಅದೇ ಅದು ಬಂದು ಬೈರಕೂಟ 2000 ಸುಮಾರು ಅಂದ್ರೆ ಒಂದು 8 ವರ್ಷದಿಂದ ಅದು ಇದಾಗಿದೆ. ಪಾಪ 15 ಜನ ಜೈಲು ಕೂಡ ಹೋದ್ರು. ಆ ಜಮೀನುಗೋಸ್ಕರ 15 ಜನ ಜೈಲು ಕೂಡ ಹೋದ್ರು. ಕೇಸ್ ಕೂಡ ನಡೀತಾ ಇದೆ.
ಸರಿ, ಆಯ್ತು.
ಅದೊಂದಿದೆ. ಮತ್ತೆ ಕೆರೆಗಳು, ಯಾಕಂದ್ರೆ
ಕೆರೆಗಳ ಒತ್ತುವರಿ ಬಗ್ಗೆ ನಾವು ಡೀಟೇಲ್ ಆಗಿ
ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲೇ ನಿಮ್ಗೆ ಟೋಲ್ ಬಂದ್ರೆ ಗೊತ್ತಾಗ್ತದೆ. ನಮ್ಗೆ ಇವಾಗ ಜಮೀನುಗಳು ಸಿಗ್ತಾ ಇಲ್ಲ. ಟೊಮಾಟೊ ಮಾರ್ಕೆಟ್ ಪಕ್ಕದಲ್ಲಿ 68 ಎಕರೆ ಈ ಬೆಂಗಳೂರು ಮೂಲದ ಕಿರಣ್ ಕುಮಾರ್ ರೆಡ್ಡಿ ಮತ್ತೆ ಲಲ್ಲಾತ್ ರೆಡ್ಡಿ ಅಂತೇಳಿ, ಆ ಲಲ್ಲಾತ್ ರೆಡ್ಡಿ ಅನ್ನೋರಿಗೆ 2 ಎಕರೆ ಅದು ಸುಬ್ರಹ್ಮಣ್ಯ ಅಂತ ಕೇಳಿದ್ರೆ ಗೊತ್ತಾಗ್ತದೆ. ಜಮೀನು ಹಂಗೆ ಉಳಿಸಿ ಅದನ್ನ ಸರ್ವೆ ಕೂಡ ಮಾಡಿಸಿಲ್ಲ. ಏಕಾಏಕಿ ಇವಾಗ ಅವರು ಯಾರೋ ತಾಯಿ ಹೆಸರಲ್ಲಿ ಯಾರಿಗೋ ಮಂಜೂರು ಮಾಡಿದಾಗ ಕಟ್ತಾ ನಡೀತದೆ. ಅದು ಮೊನ್ನೆ ನಾನು ಜನಸ್ಪಂದನಲ್ಲಿ ಕೊಟ್ಟಾಗ ಅದ್ರಲ್ಲಿ ಮೆನ್ಷನ್ ಮಾಡಿ.
ಆಯ್ತು, ನೋಡ್ತೀವಿ.
ಅದಂತಲ್ಲ, ಇದು ಏತ್ರಳ್ಳಿದು ಖಂಡಿತವಾಗ್ಲೂ ಅದು
ನೇತ್ರಳ್ಳಿ ಗಮನ ಹರಿಸ್ತೀವಿ. 1 or 2 ಡೇಸ್ನಲ್ಲಿ ವಿಸಿಟ್ ಮಾಡ್ತೀವಿ. ಈ ಕಡೆ ಯಾರಾದ್ರೂ ಬಂದ್ರು.
ಅವ್ರೂರವರೇ ಇರ್ತಾರೆ, ಎಲ್ಲರೂ ಅವ್ರೂರವರೇ ಇರ್ತಾರೆ.
ಆಯ್ತು,
ನಮಗೆ ಯಾಕಂದ್ರೆ ಅದು ಇರೋದೇ ಸರ್ಕಾರಿ ಆಸ್ತಿಗಳಲ್ಲಿ ಅದು ಪರಿಹಾರ. 2 ದಿನದಲ್ಲಿ ನಮ್ಗೆ ಮಾಡಿಕೊಡ್ತಾರೆ, ಏನು ಮಾಡ್ತೀರಾ ಅದು ನೋಡಿ ಅನುಕೂಲ ಮಾಡ್ಕೊಡ್ತಾರೆ.
ವಿಸಿಟ್ ಮಾಡೇ ಮಾಡ್ತೀವಿ.
100 ಸರಿ ಆಗ್ತದೆ. ಕೊಂಡಪ್ಪನವ್ರು ಕರ್ಕೊಳ್ಳಿ ಕೇಳಿ, ಅವರು ವರದಿ ಹಾಕಿದ್ದಾರೆ, ಆಯ್ತಪ್ಪ ಅಂತ ಹೇಳಿದ್ರು, ಅದು ಆಗ್ತಾ ಇಲ್ಲ. ದಯವಿಟ್ಟು ದಾಖಲೆ ವಿಭಾಗ ಅಂತ ಹೇಳಿ ಒಂದ್ಸರಿ ದಾಖಲೆ ವಿಭಾಗ ಅಂತ.
ಮಾಡ್ತೀವಿ. ಎಲ್ಲ ಆದ್ಮೇಲೆ ನಾಳೆ ಒಂದು ರೌಂಡ್ ಬರ್ತೀನಿ.
ರೆಕಾರ್ಡ್ ರೂಮಲ್ಲಂತೂ ಜಾಸ್ತಿ ದಾಖಲೆ.
ಬಲಾಢ್ರು ಅಂದರೆ ಜಾಗ ಕೊಡ್ತಾರೆ, ಸಾದಾ ಸೀದಾ ಅಂದ್ರೆ ಇಲ್ಲ ಸರ್, ಇವರು ಹಂಗೆ ಮಾಡ್ತಾರೆ.
ನೀವು ರೈಟ್ ಚೇಂಜ್ ಮಾಡಿದ್ದೀವಿ, ಮೊದಲಿಂದ ಚೇಂಜ್ ಮಾಡಿದ್ದೀವಿ.
15
ಅವನು ಹೊಸ ಹುಡುಗ ನಿಧಾನ.
ಅದೊಂದಿದೆ, ಅವ್ರದ್ದು ಎಲ್ಲ ಡಾಕ್ಯುಮೆಂಟು ಇಲ್ಲಿದೆ. ಇದು ಬಂದು ಇದು ಅಂಗಡಿದು ಅವ್ರ ಡಾಕ್ಯುಮೆಂಟ್ ಟೋಟಲ್ ಇದೆ. ಸುಮಾರು ಅಂದರೆ ಒಂದು 100 ಎಕರೆ, 100 ಎಕರೆ ಇದೆ, 100-150 ಕೋಟಿ ಈ ಕಿರುಮಣಿ. ಅಲ್ಲಿ ಎಲ್ಲರೂ ಇದ್ದವರು, ಬಡವರು ಯಾರು, 1 ಎಕರೆ 2 ಎಕರೆ ಬಡವರು ಯಾರು, ಎಲ್ಲ ಬಲಾಢಿಗರು, ಬಾಡಿಗೆ ವಾಣಿಜ್ಯ ಮಳಿಗೆ ಲಕ್ಷ ಲಕ್ಷ ರೂಪಾಯಿ ಬಾಡಿಗೆ ಆಲ್ರೆಡಿ ಅವ್ರು ಬಂದು ನಿಮ್ಗೆ ಕೊಟ್ಟಿದ್ದಾರೆ. ನೀವು ಇರಲಿಲ್ಲ, ನೀವು ಬಂದು 2 ತಿಂಗಳು ಕರ್ಕೊಂಡು ಶ್ರೀನಿವಾಸ್ ಅವರು ನಾನು ಸರ್ವೆ ಮಾಡ್ತೀನಿ. ಅವ್ರು ಯಾಕೋ ಒತ್ತಡ ಜಾಸ್ತಿ, ಅವ್ರ ಒತ್ತಡದಿಂದ ಸ್ವಲ್ಪ ವಿಮುಕ್ತಿ
ಆಯ್ತು.
ವಿಮುಕ್ತಿ ಕೊಟ್ಟರೆ ಪಾಪ ಯಾರೋ ಈಗ ಕಾಂಟ್ರಾಕ್ಟ್ ಬೇಸಿಕಲ್ಲಿ ದುಡಿಯೋರು ಜಾಸ್ತಿ ಜನ, ಯಾರಿಗಾನ ಒಂದು ಅನುಕೂಲ ಮಾಡ್ಕೊಂಡು DC ಅವ್ರ ಸಾಹೇಬರು
ಆಯ್ತು.
ದಯವಿಟ್ಟು ಬಲಾಢ್ಯರ ಪರ ಇಲ್ದಿರ ಜನಸಾಮಾನ್ಯರ ಪರ ಯಾಕಂದರೆ ನಾವು ಕೇಳ್ಪಟ್ಟಿದ್ದೀವಿ, ಶಾಸಕರ ಹತ್ರನೂ ಪರಿಚಯ ಮಾಡಿ ಏನೇ ಸಮಸ್ಯೆ ಇದ್ರೂ ಹೋಗಿ ನೇರವಾಗಿ ಮಾತಾಡಿ ಬಗೆಹರಿಸ್ಕೊಡ್ತಾರೆ ಅಂತ ನಮ್ಗೆ ಭರವಸೆ ಕೊಡ್ತಾರೆ.
ಇಲ್ಲ ಇಲ್ಲ ಇಲ್ಲ.
ಯಾಕಂದ್ರೆ ಇಷ್ಟು ಜನ ಶಾಸಕರು ಬಂದ ಮೇಲೆ ಫಸ್ಟ್ ಟೈಮು ನಿಮ್ಮ ಬಗ್ಗೆ ಅವರು ನಿನ್ನೆ ಕೂಡ ಸಿಕ್ಕಿದ್ರು.
ಏಯ್, ಅದೆಲ್ಲ ಆಯ್ತು, ಅದೆಲ್ಲ ವಿಚಾರ, ಅದೆಲ್ಲ ಮಾಡಬಾರ್ದು. ಆಯ್ತು, ಹಂಗೆಲ್ಲ ಮಾಡಬಾರ್ದು. ಓಕೆ.